ಎಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸುಸ್ವಾಗತ. ಇವತ್ತರ ಮುಂದೆ ಎಲ್ಲಪ್ಪ ಅಂತೀವಿ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬಂದ್ಬಿಟ್ಟು 1000 ರೂಪಾಯಿಂದ 2000 ರೂಪಾಯಿ ತನಕ ಇರುವಂಥ ಎಲ್ಲ ರೀತಿಯಾದ ಸೀರೆಗಳ ಕಲೆಕ್ಷನ್ಸ್. ಸೊ ಪ್ರತಿದಿನ ನಿಮಗೆ ವಿಡಿಯೋ ಬರುತ್ತಲ್ಲ, ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಾನು ನಿಮ್ಮ ಹತ್ರ ಬಂದು ಭೇಟಿ ಮಾಡ್ತಾ ಇದ್ದೀನಿ. ಸೊ ಈ ದಿನದಲ್ಲಿ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. Chickpet Rajatha Complex ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ಕೂಡ ಲೊಕೇಟ್ ಆಗಿರುತ್ತೆ. ಸೂಪರ್ ಕಲೆಕ್ಷನ್ಸ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ, ಗೋಡನ್ ಇದೆ, ಫ್ಯಾಕ್ಟ್ರಿ ಇದೆ, ಈ ತರ ಎಲ್ಲ ಹೇಳ್ತಾರೆ. ದಯವಿಟ್ಟು ಇಲ್ಲಿ ಗೋಡನ್ ಫ್ಯಾಕ್ಟ್ರಿ ಯಾವ್ದು ಮಾಡಕ್ ಬರಲ್ಲ, ಮಾಡೋದು ಇಲ್ಲ. ಇಲ್ಲಿ ಯಾವ್ದು ಗೋಡನ್ಗಳು ಇಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಇಲ್ಲ. ಸುಮ್ನೆ ನಿಮ್ಗೆ ಏನು ಹೇಳ್ಬೇಕು ಹೇಳ್ತಾರೆ. ಜೊತೆಗೆ ನಮ್ಮ Rajatha Complex, ನಾವು PVR opposite Rajatha Complex ಅಂತ ನಿಮಗೆ ಮೆನ್ಷನ್ ಮಾಡ್ತೀವಿ. ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ರ ಬಂದಾಗ ನಿಮಗೆ ಸಾಕಷ್ಟು ಜನ ಮೆಟ್ಲ ಮೇಲ್ಗಡೆ ನಿಂತಿರ್ತಾರೆ. ಅವ್ರುಗಳೇ ನಿಮಗೆ ಕನ್ಫ್ಯೂಷನ್ ಮಾಡೋದು. ಇಲ್ಲಿ ಬನ್ನಿ, ಮೇಲ್ ಬನ್ನಿ, ಆ ಕಡೆ ಬನ್ನಿ, ಅದೇ ಅಂಗಡಿಗೆ ಹೋಗ್ಬೇಕಾ, ಈ ತರ ಎಲ್ಲ ಹೇಳ್ಬಿಡ್ತಾರೆ. ಅದ್ರ ಜೊತೆನಲ್ಲಿ ನಮ್ಮ ಶಾಪ್ ಅತಿ ಶೀಘ್ರದಲ್ಲಿ ಕ್ಲೋಸ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ದಯವಿಟ್ಟು ನಾನು ಕ್ಲೋಸ್ ಮಾಡಂಗಿದ್ರೆ ಡೈಲಿ ವಿಡಿಯೋ ಹಾಕೋ ಅವಶ್ಯಕತೆ ನನಗಿಲ್ಲ. ಡೈಲಿ ವಿಡಿಯೋ ಹಾಕ್ತಾ ಇದೀನಿ, ಜೊತೆಗೆ ಒಳ್ಳೊಳ್ಳೆ ವೆರೈಟೀಸ್ ತರ್ತಾ ಇದೀನಿ. ನಮ್ಮ ಕಸ್ಟಮರ್ಗೋಸ್ಕರ ತುಂಬಾ ಶ್ರಮ ಪಟ್ಟು ವೆರೈಟೀಸ್ ತರ್ತಾ ಇದೀನಿ. ಯಾಕಂದ್ರೆ ನಾನು ಬೆಳಿಬೇಕು, ನಮ್ಮ ಕಸ್ಟಮರ್ ಖುಷಿಯಾಗಿರ್ಬೇಕು ಅಂತ. ಹಾಗಾಗಿ ದಯವಿಟ್ಟು ನೀವು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರ್ತದೆ, ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬ್ಯೂಟಿಫುಲ್ ಸೆಲೆಕ್ಷನ್ ಕೊಡ್ತೀವಿ ಅಂತ ಹೇಳ್ತೀವಿ. ಜೊತೆಗೆ ನಾನ್ ಬ್ಯೂಟಿಫುಲ್ ಸೆಲೆಕ್ಷನ್ ಕೊಡ್ತಾ ಇದೀನಿ ಅಂತ ನನ್ನ ಬಗ್ಗೆ ನಾನೇ ಹೇಳ್ಕೊಂಬಿಟ್ರಾಗಲ್ಲ, ನೀವು ಬರ್ಬೇಕು, ನೀವು ಬಂದು ರಿಯಾಲಿಟಿ ಚೆಕ್ ಮಾಡ್ಬೇಕು. ಬಂದು ಚೆಕ್ ಮಾಡಿ, ಕ್ವಾಲಿಟಿ ನೋಡಿ, ಫೀಲ್ ಮಾಡಿ, ಇಷ್ಟ ಆದ್ರೆ ತಗೊಳ್ಳಿಲ್ಲ ಅನ್ನೋದು ಬೇಡ. ದಯವಿಟ್ಟು ಬನ್ನಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿನಿ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಏನೇನು ವೆರೈಟಿ ಬರುತ್ತೆ ಈ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ 250 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ಎಲ್ಲ ವಿಧ ಸಾರಿ ಸಿಕ್ಕತ್ತೆ. ಬ್ಲೌಸ್ ಸ್ಟಿಚಿಂಗ್ ಇದೆ, ಆರಿ ವರ್ಕ್ಸ್ ಇದೆ, ಇಲ್ಲೇ ಸಾರಿ ತಗೊಂಡು ಸ್ಟಿಚ್ ಕೂಡ ಮಾಡಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಓಕೆ.
ಒಂದು ಬ್ಯೂಟಿಫುಲ್ ಆಗಿರೋಂಥ crepe saree, actually Mysuru silk crepe ಅಲ್ಲ ಇದು, ನಾರ್ಮಲ್ ಕ್ರೇಪ್ ಸಾರಿ. ಇದು ನಿಮಗೆ 1000 ರೂಪಾಯಿಂದ 1200 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಒಂದು 4ರಿಂದ 5 ಡಿಸೈನ್ ಬರುತ್ತೆ, ಚೆಕ್ಸು, ಲೈನ್ಸು, ಬುಟ್ಟ, ಪ್ಲೈನು ಈ ತರ ಬರುತ್ತೆ.
ಹಾಂ. ಹ್ಞೂ.
ಈ ವೆರೈಟೀಸ್ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ಗೆ ಸ್ಟಾರ್ಟ್ ಮಾಡಿ ಖುಷಿ ಖುಷಿಯಾಗಿ ತೋರಿಸ್ತೀನಿ ನೋಡಿ. ಇದು ಬಂದು ಕ್ರೇಪ್ ಸಾರಿ, ಮಸ್ತ್ ಇದೆ ಸಾರಿ ಮಾತ್ರ. 1000 ರುಪೀಸ್ ಇಂದ 1200 ರುಪೀಸ್ ಒಳಗಡೆ, 1000ರಿಂದ 1200 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಇದರಲ್ಲಿ ಒಂದು 3-4 ಡಿಸೈನ್ ಬರುತ್ತೆ. 3-4 ಡಿಸೈನ್ ನಾನು ನಿಮಗೆ ತೋರಿಸ್ತೀನಿ. ಐಟಮ್ ಮಾತ್ರ ಸಖತ್ತಾಗಿದೆ ನೋಡಿ.
ಇದೆಲ್ಲ ಬಂದು ನಿಮಗೆ 1000ದಿಂದ 1200 ರೂಪಾಯಿ ಒಳಗಡೆ ಮೇಡಮ್. ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ. ಎಲ್ಲ ಪ್ರೀಮಿಯರ್ ಕ್ವಾಲಿಟಿ. ಕ್ರೇಪಲ್ಲಿ ಕಡಿಮೆದು ಬರುತ್ತೆ ನಿಮಗೆ ಬೆಲೆ, ಕಡಿಮೆ ರೇಟಲ್ಲೂ ಸೀರೆಗಳಿದೆ.
ಹಾಂ ಹಾಂ
ಬಟ್ ನಾನೇನಂತಂದ್ರೆ ಕಡಿಮೆ ರೇಟ್ ತಿಟ್ಟಿ ಕ್ವಾಲಿಟಿ ಗ್ಯಾರಂಟಿ ಇಲ್ಲದೆ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಬಟ್ ನಾನು ಇದನ್ನ ಕಲರ್ ಹೋದ್ರು ಕೂಡ ವಾಪಸ್ ತಗೊಳ್ತೀನಿ, ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಲ್ಲ, ಮಾತಿಗೆ ತಪ್ಪಲ್ಲ. ಯಾಕಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟು. ಓ ಹೇಳುವಾಗ ಹೇಳ್ಬಿಡ್ತಾರೆ, ಆಮೇಲೆ ತಿರ್ಗಾ ತಗೊಳ್ತಾರಲ್ವ, ಅದನ್ನ ಡೌಟೇ ಬೀಳ್ಬೇಡಿ. ಸಂತೋಷವಾಗಿ ತಂದು ವಾಪಸ್ ಕೊಡಿ, ನಾನು ರಿಟರ್ನ್ ತಗೊಂಡು ಹೊಸ ಸೀರೆ ಕೊಡ್ತೀನಿ ನಿಮ್ಗೆ. ನೋಡಿ, ಇದೆಲ್ಲ ಬಂದು 1000ದಿಂದ 1200 ರೂಪಾಯಿ ಬರುತ್ತೆ. ಜೊತೆಗೆ ಇನ್ನೊಂದು ಪ್ರಿಂಟೆಡ್ ಸಾಫ್ಟಿ ಕೂಡ ಬರುತ್ತೆ ನೋಡಿ. ಇದು ಬಂದು ಡಿಜಿಟಲ್ ಪ್ರಿಂಟ್, ಇದು ಕೂಡ ನಿಮ್ಗೆ 1200.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಡಿಜಿಟಲ್ ಪ್ರಿಂಟ್ ಸ್ಯಾರೀಸ್ಗಳು ಕೂಡ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ನೋಡಿ, 1200 ರೂಪಾಯಿ. ಹೆಂಗಿದೆ ನೋಡಿ ಐಟಮ್. ಉಟ್ಕೊಂಡ್ರೆ ಹಂಗೆ ಫುಲ್ ಖುಷಿ ಆಗ್ಬಿಡೋ ಕಸ್ಟಮರ್ಸ್ಗಳು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಬ್ಯೂಟಿಫುಲ್ ಕ್ವಾಲಿಟಿ. ಬೆಲೆ ಕಡಿಮೆ ಜಾಸ್ತಿ ಏನಕ್ಕೆ ಹಾಕ್ತಾರೆ ಅನ್ನೋದನ್ನ ದಯವಿಟ್ಟು ಅಬ್ಸರ್ವ್ ಮಾಡಿ. ಕ್ವಾಲಿಟಿಗಳಿರುತ್ತೆ, ಸುಮ್ಮನೆ ಏನೋ ಒಂದು ಕ್ವಾಲಿಟಿ ಕೊಟ್ಟು ಬೆಲೆ ಡೂಪ್ ಮಾಡೋದಲ್ಲ. ನೋಡಿ, ಇದೆಲ್ಲ ಬಂದು ನಿಮಗೆ 1200 ರುಪೀಸ್, ಅಂದ್ರೆ 1000ದಿಂದ 1200 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ.
ಓಕೆ, ಸೊ ಫ್ರೆಂಡ್ಸ್ ಯಾರಿಗಾದ್ರು ಈ ಸೀರೆಗಳು ಬೇಕಾ? ಈಗಲೇ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಮ್ಮ ನೆಕ್ಸ್ಟ್ ಒಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್.
ಓಕೆ, ಹಾಂ,
ಇದ್ರ ಬೆಲೆ ಬಂದು ನಿಮಗೆ 1400 ರೂಪಾಯಿ.
1400.
1400 ರೂಪಾಯಿ.
ಹಾಂ
ಸಖತ್ತಾಗಿದೆ ಐಟಮು, ತುಂಬಾ ಚೆನ್ನಾಗಿದೆ.
ಹಾಂ,
ಇದರಲ್ಲಿ ಈ ಸಲ 1400 ರೂಪಾಯಿನಲ್ಲಿ ನಿಮ್ಗೆ ಆಲ್ಮೋಸ್ಟ್ ಒಂದು 4-5 ಡಿಸೈನ್ ಕೊಡ್ತೀನಿ.
ವಾವ್.
ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸಖತ್ತಾಗಿದೆ ಮೇಡಮ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಇದ್ರ ಬೆಲೆ ಬಂದು 1400 ರೂಪಾಯಿ. ಈ 1400 ರೂಪಾಯಿ ಈ ಸಲ ನಿಮ್ಗೆ ಒಂದು 4-5 ಡಿಸೈನ್ ತೋರಿಸ್ತೀನಿ. ಯಾಕಂದ್ರೆ ತೋರ್ಸಕ್ ಆಗದಷ್ಟು ತುಂಬಾ ವೆರೈಟೀಸ್ ತೋರ್ಸಕ್ ಹೋದ್ರೆ ವಿಡಿಯೋಲಿ ಎಂತ ಆಗತ್ತೆ ನೀವು ನೋಡಲ್ಲ.
<laughs>
ಹಾಗಾಗಿ ನಿಮ್ಗೆ ನೋಡಕ್ಕೆ ಅನುಕೂಲ ಆಗೋ ರೀತಿನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ಬಂದು ನಿಮ್ಗೆ 1400 ರುಪೀಸ್ ಆಗಿರುತ್ತೆ. ಒಂದಕ್ಕಿಂತ ಒಂದು ಸೂಪರ್ ಐಟಮ್.
ಸೊ ಫ್ರೆಂಡ್ಸ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸ್ಯಾಂಪಲ್ ಪೀಸ್ಗಳಾಗಿರ್ತವೆ. ಇದನ್ನ ದಾಟಿ ಇವ್ರ ಹತ್ರ ತುಂಬ ತುಂಬ ತುಂಬಾನೇ ಕಲೆಕ್ಷನ್ಸ್ ಇದೆ. ನೀವು ಅಂಗಡಿ ಬಂದ್ರೆ ಗೊತ್ತಾಗುತ್ತೆ. ಇದೆಲ್ಲ ಬರೀ ಸ್ಯಾಂಪಲ್ ಪೀಸ್ ಆಗಿ ತೋರಿಸ್ತಾ ಇದಾರೆ.
ನೋಡಿ, ಇದೆಲ್ಲ 1400.
ಕಂಪ್ಲೀಟ್ ಆಗಿ ಕಲೆಕ್ಷನ್ಸ್ ತೋರಿಸಿದ್ರೆ ಒಂದು ದಿನ ಫುಲ್ ಸಾಕಾಗಲ್ಲ, ಅಷ್ಟು ವೆರೈಟೀಸ್ ಇದೆ.
ಹೌದು, ಸಾಲಲ್ಲ ಸಾಲಲ್ಲ, ಯಾಕಂತಂದ್ರೆ ಅಷ್ಟು ವೆರೈಟೀಸ್ ಇದೆ. ನೋಡಿ, ಇದೆಲ್ಲ ಬಂದು ನಿಮ್ಗೆ 1400 ರುಪೀಸ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ನೋಡಿ. ಇಲ್ಲ 1400. ಇದ್ರ ಜೊತೆನಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಮೇಡಮ್,
ಹ್ಮ್ ಹ್ಮ್
ಇದು ಕೂಡ 1400
1400. Okay.
Soft silk ಬರುತ್ತೆ.
Wow sir, ಈ ಸೀರೆ ಸೂಪರ್ ಆಗಿದೆ.
ಸಖತ್ತಾಗಿದೆ ಮೇಡಮ್ ಐಟಮ್ ಮಾತ್ರ ತುಂಬಾ ಚೆನ್ನಾಗಿದೆ. ಬೆಲೆನೂ ಕೂಡ ನಿಮಗೆ ಕಡಿಮೆನೆ ಬರುತ್ತೆ, ಬರೀ 1400 ರೂಪಾಯಿ. ನೋಡಿ ಕಲರ್ಸ್ 1400 ಕಲರ್ಸ್ ನೋಡಿ, ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು.
1400.
ಎಷ್ಟು ಬೇಕಾ ಸ್ಟಾಕ್ ಸಿಕ್ಕತ್ತೆ ನಿಮ್ಗೆ ಇದರಲ್ಲಿ, ಅಷ್ಟು ವೆರೈಟೀಸ್ ಇದೆ ಇದರಲ್ಲಿ. ಬಟ್ಟೆ ಅಂತೂ ತುಂಬಾನೇ ಸಾಫ್ಟ್ ಆಗಿದೆ ಇದು.
ಓಕೆ.
ಇಲ್ಲ ಕಲರ್ಸ್ ಅಂತೂ ಸಖತ್ ಕಲರ್ಸ್. ಬರೀ 1400 ರೂಪಾಯಿ. ಇದು ಬ್ಯೂಟಿಫುಲ್ ಐಟಮ್ 1400 ರುಪೀಸ್ಗೆ ನೋಡಿ. ಇದೆಲ್ಲ ಬಂದು ನಿಮಗೆ 1400 ರುಪೀಸ್ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳು ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಒಂದು ಬನಾರಸ್ ಸಾರಿ, ಇದು ಕೂಡ 1400 ಈ ಸಲ, 1400.
1400.
ಇದು ಕೂಡ heavy grand saree, rich look. ಇದು ಕೂಡ 1400ಗೆ ಕೊಡ್ತಾ ಇದೀನಿ ಈ ಸಲ. ಐಟಮ್ ಅಂತೂ ಸಖತ್ತಾಗಿದೆ, ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ಇದ್ರ ಬೆಲೆನೂ ಕೂಡ ನಿಮ್ಗೆ 1400 ರೂಪಾಯಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ ಸಾರಿ,
ನಿಜಾನೇ ಸರ್, ನೀವು ಹೇಳ್ದಂಗೆ ತುಂಬಾನೇ ವೆರೈಟಿಯಾಗಿ ಕೊಡ್ತಾ ಇದ್ದಾರೆ.
ವೆರೈಟಿ ಆಗಿದೆ ಈ ಸಲ ಸಾರಿ ಅಂತೂ ತುಂಬಾನೇ ಚೆನ್ನಾಗಿದೆ. ಬರೀ 1400 rupees madam. Super worthy item ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಸಾರಿ.
ಎಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ brocade saree with light contrast. ಸಖತ್ತಾಗಿದೆ, ಲೈಟ್ ಆಗಿದೆ, ಲೈಟ್ ಆಗಿದೆ, ಲೈಟ್ ಆಗಿದೆ, ಸೂಪರ್ ಆಗಿದೆ ನೋಡಿ. ಇದ್ರ ವೆರೈಟಿ ಬಂದು ಬ್ರೊಕೇಡ್ ಸಾರಿ ಅಂತ ಹೇಳ್ಬಿಟ್ಟು ಸೂಪರ್ ಸಾರಿ, ವೆರೈಟಿ ಅಂತೂ ಸಖತ್ತಾಗಿದೆ. ಬರೀ 1600 ರೂಪಾಯಿ, ಬರೀ 1400 ರುಪೀಸ್ಗೆ ಒಂದು ಸೂಪರ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಖತ್ತಾಗಿರ್ತಕ್ಕಂಥ ಐಟಮ್.
ವಾವ್. Super sir. So friends,
ತುಂಬಾ ಚೆನ್ನಾಗಿದೆ sari. Just new arrived stock ಇದು. ಕಲರ್ಸ್ ಅಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್. ಮಸ್ತ್ ಐಟಮ್. ಕಲರ್ಸ್ ಅಬ್ಸರ್ವ್ ಮಾಡಿ, ಆ ಡಿಸೈನ್ ಅಬ್ಸರ್ವ್ ಮಾಡಿ, ಉಟ್ಟೋರು ಖುಷಿ ಆಗ್ತಾರೆ, ತಗೊಂಡೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್. ಬರೀ 1600 ರೂಪಾಯಿ. ಈ ಸಲ 1600 ರೂಪಾಯಿ ಸುಮಾರು ಒಂದು 4-5 ಡಿಸೈನ್ ಕೊಡ್ತೀನಿ ಮೇಡಮ್. ಬಟ್ ಇದೊಂದು ಐಟಮ್ ಬರುತ್ತೆ, ಕಾಂಟ್ರಾಸ್ಟ್ ಐಟಮ್. ಇದು ಕೂಡ ಸಖತ್ತಾಗಿದೆ. ಇದು ಕೂಡ 1600.
Okay.
Super item. 1600 ರೂಪಾಯಿಗೆ ತುಂಬಾನೇ ವೆರೈಟಿ ಆಗಿರ್ತಕ್ಕಂಥ ಐಟಮ್ನ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು 1600.
Yes.
1600 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ ನೋಡಿ. ಇದ್ರ ಜೊತೆಲಿ ಇನ್ನೂ ಒಂದು ಗ್ರ್ಯಾಂಡ್ ಐಟಮ್ ಕೊಡ್ತಾ ಇದೀನಿ. ಇದು ಬಿಗ್ ಬಾರ್ಡರ್ ಬರುತ್ತೆ ಆಕ್ಚುಲಿ. ಇದು ಕೂಡ 1600 ಮೇಡಮ್. ಇಷ್ಟು ಬಿಗ್ ಬಾರ್ಡರ್ ಅದು, ಗ್ರ್ಯಾಂಡ್ ಬ್ಲೌಸ್ ನೋಡಿ. ಬ್ಲೌಸ್ ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್. ನೋಡಿ ಇದು ಬ್ಲೌಸ್, ಇದು ಕೂಡ 1600.
Okay, brocade blouse ಬರುತ್ತಾ?
ಹೌದು, ಇದು ಕೂಡ 1600ಕ್ಕೆ ಕೊಡ್ತಾ ಇದೀನಿ ಮೇಡಮ್. ಗ್ರ್ಯಾಂಡ್ ಐಟಮ್ ನೋಡಿ, 1600. ಕಲರ್ ಸಖತ್ತಾಗಿದೆ. ಬರೀ ಶಾಂಪಲ್ ಪೀಸ್ ತೋರಿಸ್ತಾ ಇದೀನಿ ನಾನು ನಿಮ್ಗೆ ನೋಡಿ. ಇದೆಲ್ಲ 1600 ರೂಪಾಯಿ. ಜೊತೆಗೆ ಕಡ್ಡಿ ಜಾರ್ಜೆಟ್, ಇದು ಕೂಡ 1600.
1600.
1600 ಕಡ್ಡಿ ಜಾರ್ಜೆಟ್ ಕೂಡ 1600. Super item.
ಇದೆಲ್ಲ ಬಂದು ನಿಮಗೆ 1600 ಆಗಿರುತ್ತೆ ಮೇಡಮ್.
ವಾವ್, ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the best collections ಅದಾಗಿದೆ. ಬೇಕು ಅಂದ್ರೆ ಯಾರಿಗಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ವಾ, ಫೈನಲಿ ಟ್ರೆಂಡಿ ಟಿಶ್ಯೂಸ್.
ಬ್ಯೂಟಿಫುಲ್ ಆಗಿದೆ ಮೇಡಮ್, ಸಾರಿ ಮಾತ್ರ ಸಖತ್ತಾಗಿದೆ. ಹೌದು, ಟ್ರೆಂಡಿ ಟಿಶ್ಯೂ, ಸೆಲೆಬ್ರಿಟಿ ಟಿಶ್ಯೂ, ಬರೀ 1800 ರೂಪಾಯಿ, 1800 ರುಪೀಸ್.
1800.
ಸಖತ್ತಾಗಿದೆ, ವರ್ತಿ ಐಟಮ್ ಇದೆ ನೋಡಿ. ಕಲರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಎಲ್ಲ, pastel colours, complete pastel colours.
So friends, ಯಾರಿಗಾದ್ರೂ ಟಿಶ್ಯೂ ಸಿಲ್ಕ್ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿಗೆ ಬರ್ಬೋದು. ಸೂಪರ್ ಆಗಿರುವಂಥ ಟ್ರೆಂಡಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಅಲ್ಲಿ ಅವೈಲೇಬಲ್ ಇದೆ.
ಸಖತ್ತಾಗಿದೆ, ಮಸ್ತ್ ಐಟಮ್.
ಸೊ ನಿಮಗೆ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಬೇಕು ಅಂದರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ನೋಡಿ,
The best collections ಇಲ್ಲಿ ನಿಮಗೆ ಸಿಗುತ್ತೆ.
ಬನ್ನಿ ನೋಡಿ, ಖರೀದಿ ಮಾಡಿ. ನಾವು ನಿಮಗೋಸ್ಕರ ಕಾಯ್ತಾ ಇದೀವಿ. ನಿಮ್ಮ ಪ್ರಕಾಶ್ ಅವರು ನಿಮಗೋಸ್ಕರ ಕಾಯ್ತಾ ಇದಾರೆ. ದಯವಿಟ್ಟು ಬನ್ನಿ, ರಿಕ್ವೆಸ್ಟ್ಲಿ ಹಾಟ್ಲಿ ಕೇಳ್ಕೊಳ್ತಾ ಇದೀನಿ, ಬಂದ್ ಖರೀದಿ ಮಾಡಿ ಅಂತ. ಅಂದ್ರೆ ಯಾಕಂತಂದ್ರೆ ಇಲ್ಲಿ ಬಂದು ನೀವು ನೋಡಿದಾಗ ನಿಮ್ಗೊಂದು ಅನುಭವ ಆಗತ್ತೆ, ಓ ಈ ತರ ಎಲ್ಲ ವೆರೈಟೀಸ್ ಇದೆಯಾ ಅಂತ. ಯಾಕಂತಂದ್ರೆ ನಮ್ಮಲ್ಲಿ ಎಲ್ಲಾ ವೆರೈಟೀಸು ಸಿಕ್ಕತ್ತೆ.
ಸರ್, ಈ ಸೀರೆ ತುಂಬ ಚೆನ್ನಾಗಿದೆ ಸರ್.
ಸಖತ್. ಇದು ಕೂಡ 1800,
ನಾನು ಲೈಕ್ ಈ ಸ್ಯಾರಿ ಫಸ್ಟ್ ಟೈಮ್ ನೋಡುವಾಗಲೇ ಅನ್ನಿಸ್ಕೊಂಡೆ, ಕಲರ್ ಚೆನ್ನಾಗಿದೆ ಮತ್ತು ಸೂಪರ್ ಸಾಫ್ಟ್ ಆಗಿದೆ.
1800. ಹೌದು, ಇದು ಕೂಡ 1800 ರೂಪಾಯಿ ನಿಮ್ಗೆ ಬೆಲೆ.
ಓಕೆ.
ತುಂಬಾನೇ ವೆರೈಟಿ ಆಗಿದೆ ಸಾರಿ. ಇದು ಕೂಡ 1800 ಕೊಡ್ತಾ ಇದ್ದೀವಿ. ಒಂದೊಂದು ವೆರೈಟಿನೂ ಕೂಡ ನೀವು ರಿಯಲಿ ನಂಬ್ತೀರಾ ಇಲ್ವಾ, ಬಂದು ಚೆಕ್ ಮಾಡಿ ನಮ್ಮ ಪ್ರೈಸ್. ನೀವು ನಿಮಗೆ ಖುಷಿ ಆಗೋ ರೀತಿಲಿ ಪ್ರೈಸ್ ಇಲ್ಲ ಅಂದ್ರೆ ಸೀರೆ ತಗೋಬೇಡಿ ನೀವು. ನೋಡಿ, 1800. ನಾನೇ ಎಷ್ಟೋ ಸಲ ಕೆಲವು ಟೈಮ್ ನಮ್ಮ ಹತ್ರ ಇರೋ ಐಟಮ್ನ ಕಸ್ಟಮರ್ ಯಾವಾಗಾರು ಒಂದೊಂದ್ಸಲ ರೇರ್ ಆಗಿ ಕೇಳ್ತಾರೆ, ತರ್ಸ್ಕೊಡಿ, ನಾನು ಬೇರೆ ಕಡೆ ತರ್ಸಲ್ಲ. ಯಾಕಂತಂದ್ರೆ ಅವ್ರು ಕೊಡೋ ಬೆಲೆಗೆ ನಾನು ಇಲ್ಲಿ ಸೇಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ಮ್ಯಾನುಫ್ಯಾಕ್ಚರಿಂಗ್ ಏನಿರುತ್ತೆ ಅದನ್ನ ಮಾತ್ರ ಸೇಲ್ ಮಾಡ್ತೀನಿ. ಇದ್ರ ಜೊತೆನಲ್ಲಿ 1800 ರೂಪಾಯಿ ಇದೊಂದು ನೋಡಿ, ಗ್ರ್ಯಾಂಡ್ ಸಾರಿ, ಇದು ಕೂಡ 1800,
1800.
1800. ಐಟಮ್ ನೋಡಿ ಹೆಂಗಿದೆ ಇದು, ತುಂಬಾ ರಿಚ್ ಆಗಿದೆ. ಈ ಫಿನಿಶಿಂಗ್ ನೋಡಿ, ಈ ಕಾಂಟ್ರಾಸ್ಟ್ ಫಿನಿಶಿಂಗ್ ನೋಡಿ, ಒಂದು ಚೂರು ಆ ಕಡೆ ಈ ಕಡೆ ಇದಾಗಿಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿ ಬರುತ್ತೆ ಫಿನಿಶಿಂಗ್.
ಕರೆಕ್ಟ್ ಸರ್, ಬಂದಿಲ್ಲ. ಆಕ್ಚುಲ್ ಆಗಿ ನೀವು ಹೇಳ್ದಂಗೆ ಈ ಸೀರೆ ಸೂಪರ್ ಆಗಿದೆ.
ಹೌದು, ಸಖತ್ತಾಗಿದೆ ಮೇಡಮ್. 1800 ರೂಪಾಯಿ ಬೆಲೆ, ಐಟಮ್ ಮಾತ್ರ ಸಖತ್ತಾಗಿದೆ. ಎಷ್ಟು ಬೇಕಾ ಕಲರ್ಸ್ ಕೊಡ್ತೀನಿ ಇದು, ಅಷ್ಟು ವೆರೈಟೀಸ್ ಇದೆ ನೋಡಿ.
ಓಕೆ,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.